ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಇವತ್ತು ಯೂಟ್ಯೂಬ್ ಕಡೆಯಿಂದ ಈ ಒಂದು ಮೇಲ್ ಬಂದಿದೆ. ಯಾಕೆ ಈ ಒಂದು ಮೇಲ್ ಬಂದಿದೆ, ಈ ಒಂದು ಮೇಲಲ್ಲಿ ಏನಿದೆ ಸೊ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಇದರಿಂದ ನೀವು ಯೂಟ್ಯೂಬ್ ಅರ್ನಿಂಗ್ಸ್ನ ನೀವು ಇನ್ನೂ ಜಾಸ್ತಿ ಮಾಡ್ಕೋಬೋದು, ಆಯಿತಾ? ಹೆಂಗೆ ಏನು ಎಲ್ಲನೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಯೂಟ್ಯೂಬ್ ಅವರು ಏನು ಮೇಲ್ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇವತ್ತು 1:56 AM ಅಲ್ಲಿ ಈ ಒಂದು ಮೇಲ್ ಕಳಿಸಿದ್ದಾರೆ. ಸೊ ನಿಮಗೂ ಕೂಡ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಬಂದಿಲ್ಲ ಅಂತಂದ್ರೆ ಏನು ಸಮಸ್ಯೆ ಇಲ್ಲ, ಆಯಿತಾ? Introducing your new channel membership guide ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋರಿಗೆ ಅವ್ರ ಚಾನಲಲ್ಲಿ ಮೆಂಬರ್ಶಿಪ್ನ ಎನೇಬಲ್ ಮಾಡ್ಕೋಬೋದು. ಮೆಂಬರ್ಶಿಪ್ ಎನೇಬಲ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ನಿಮ್ಮ ಒಂದು ವ್ಯೂವರ್ಸ್ಗಳು ಮೆಂಬರ್ಶಿಪ್ ತಗೋಬೋದು. ಮೆಂಬರ್ಶಿಪ್ ತಗೋಬೇಕು ಅಂತಂದರೆ ಇಷ್ಟು ರೂಪಾಯಿ ಅಂತ ಇರುತ್ತೆ. ಅಷ್ಟು ರೂಪಾಯಿ ಮೇಲೆ ನೀವು ಪೇ ಮಾಡಿಬಿಟ್ಟು ಮಂತ್ಲಿ ಮಂತ್ಲಿ ಅಮೌಂಟ್ ಕೊಟ್ಟು ನೀವು ಆ ಚಾನಲ್ ಮೆಂಬರ್ಶಿಪ್ ತಗೋಬೋದು. ಬೇಕು ಅಂತಂದರೆ ನೀವು ನನ್ನ ಚಾನಲ್ದು ಸಬ್ಸ್ಕ್ರೈಬ್ ಪಕ್ಕ ನೀವು ನೋಡ್ಬೋದು, ಸಬ್ಸ್ಕ್ರೈಬ್ ಆಗಿದ್ರೆ ಮೆಂಬರ್ಶಿಪ್ ಅಂತಲೂ ಕೂಡ ತೋರಿಸುತ್ತೆ ಅಲ್ವಾ? ಸೊ ಬೇಕು ಅಂತಂದರೆ ನೀವು ನನ್ನ ಚಾನಲ್ ಮೆಂಬರ್ಶಿಪ್ ತಗೋಬೋದು. ಮೆಂಬರ್ಶಿಪ್ ತಗೊಂಡ್ರೆ ನಿಮಗೆ ಸಪ್ರೇಟ್ ವೀಡಿಯೋಸ್ಗಳು ಬರುತ್ತೆ, ನಿಮ್ಗೆ ಸಪ್ರೇಟ್ ಲೈವ್ ಇರುತ್ತೆ, ಆಮೇಲೆ ನಿಮ್ಮ ಕಮೆಂಟ್ಸ್ ಹೈಲೈಟ್ ಆಗುತ್ತೆ. ಈ ಥರ ಎಲ್ಲ ಬೆನಿಫಿಟ್ಸ್ ಇದೆ. ಏನೇನು ಬೆನಿಫಿಟ್ಸ್ ಇದೆ ಅಂತ ಅಲ್ಲೇ ಕೊಟ್ಟಿದ್ದೀನಿ, ನೀವು ಹೋಗಿ ನೋಡ್ಬೋದು. ಈ ಒಂದು ಮೆಂಬರ್ಶಿಪ್ನ ಯಾರೆಲ್ಲ ಎನೇಬಲ್ ಮಾಡ್ಕೊಂಡಿದ್ದೀರೋ ಸೊ ನಿಮ್ಗಳಿಗೆ ಈ ಒಂದು ಅಪ್ಡೇಟ್ ಬಂದಿರುವಂಥದ್ದು. ನಿಮ್ಮ ಚಾನಲಲ್ಲಿ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದರೆ ಮೆಂಬರ್ಶಿಪ್ ನೀವು ಎನೇಬಲ್ ಮಾಡ್ಕೋಬೋದು. ಓಕೆ ಗೈಸ್, ಇಲ್ಲಿ ಅವರು ಕೊಟ್ಟಿದ್ದಾರೆ the channel membership complete guide is now live ಅಂತ ಕೊಟ್ಟಿದ್ದಾರೆ. ಕೆಳಗಡೆ we have put together a guide of actionable tips and strategies that can help you grow your channel membership ಅಂತ ಕೊಟ್ಟಿದ್ದಾರೆ. ಅಂದರೆ ಕೆಲವೊಂದಷ್ಟು ಸ್ಟ್ರಾಟಜೀಸ್ಗಳನ್ನ ಇಲ್ಲಿ ಐಡಿಯಾಸ್ಗಳನ್ನ ಕೊಟ್ಟಿದ್ದಾರೆ ಯೂಟ್ಯೂಬ್ ಅವರು ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ನ ಗ್ರೋ ಮಾಡೋದಕ್ಕೆ, ಆಯಿತಾ? So it's like your own personal membership cheat sheet all in one convenient spot. So bookmark the page and keep it handy for those times when you need some membership help ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಅವರು ನಮಗೆ ಒಂದಷ್ಟು ಟಿಪ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಬನ್ನಿ ಇದನ್ನು ನಾವು ನೋಡೋಣ. Get all of this and more to help you succeed ಅಂತ ಕೊಟ್ಟಿದ್ದಾರೆ. First one insider creator success stories ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಕೆಲವೊಂದಷ್ಟು ಮೆಂಬರ್ಶಿಪ್ನ ಎನೇಬಲ್ ಮಾಡಿ ಅವ್ರ ಚಾನಲಲ್ಲಿ ಬೆಳೆದಿರೋರ್ದು ಒಂದಷ್ಟು ಸ್ಟೋರೀಸ್ಗಳಿದ್ದಾವೆ ಇನ್ಸೈಡರ್ ಕ್ರಿಯೇಟರಲ್ಲಿ. ಇಲ್ಲಿ ನಮಗೆ ಚೆಕ್ it out ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಗೂಗಲ್ ಓಪನ್ ಆಗುತ್ತೆ. ಗೂಗಲ್ ಓಪನ್ ಆಗಿ ನಿಮಗೆ ಇಲ್ಲಿ ತೋರಿಸುತ್ತೆ ಯಾರ್ಯಾರ ಚಾನಲ್ ಗ್ರೋ ಮಾಡ್ಕೊಂಡಿದ್ದಾರೆ ಮೆಂಬರ್ಶಿಪ್ ಅನ್ನೋದನ್ನ. ನೀವು ಇಲ್ಲಿ ತಗೋಬೋದು ಅವ್ರ ಟಿಪ್ಸ್ನ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಅವರು ಯಾವ ಥರ ಗ್ರೋ ಆಗಿದ್ದಾರೆ ಮೆಂಬರ್ಶಿಪ್ಪಿಂದ ಅನ್ನೋದನ್ನ. ಇಲ್ಲೊಂದು ವೀಡಿಯೋನೂ ಕೂಡ ಹಾಕಿದ್ದಾರೆ, ಬೇಕಾದ್ರೆ ವೀಡಿಯೋನೂ ಕೂಡ ಪ್ಲೇ ಮಾಡಿ ನೀವು ನೋಡ್ಬೋದು, ಆಯಿತಾ? ಸೊ ಆ್ಯಂಡ್ ಕೆಳಗಡೆ ಇದು ಫಸ್ಟ್ ಒನ್ ಟಿಪ್ ಅವ್ರು ಕೊಟ್ಟಿರುವಂಥದ್ದು. Second one tips for setting up member levels ಅಂತ ಇದೆ. ಅಂತಂದರೆ ನೀವು ನಿಮ್ಮ ಒಂದು ಚಾನಲಲ್ಲಿ ಮೆಂಬರ್ಶಿಪ್ ಲೆವೆಲ್ನ ಇಟ್ಕೋಬೇಕಾಗುತ್ತೆ. ಸೊ ನೀವು ನನ್ನ ಒಂದು ಮೆಂಬರ್ಶಿಪ್ ಮೇಲೆ join ಮೇಲೆ ಕ್ಲಿಕ್ ಮಾಡಿದ್ರೆ join ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು ಅಲ್ಲಿ ಲೋ ಲೆವೆಲ್ ಪ್ರೈಸು ಮತ್ತು ಲಿಕೇಶ್ ಲವರ್ಸು ಅಂತ ಅಂದ್ಬಿಟ್ಟು ಈ ಥರದ 3 ಪ್ಲ್ಯಾನ್ಸ್ಗಳನ್ನ ಹಾಕಿದ್ದೀನಿ. ಆ ಥರ ನೀವು ಮೆಂಬರ್ಸ್ಗಳನ್ನ ಸೆಟ್ ಮಾಡ್ಕೋಬೇಕಾಗತ್ತೆ, ಆಯಿತಾ? ಅದು ಡಿಫ್ರೆಂಟ್ ಒಂದು ಲೆವೆಲ್ನ ತೋರಿಸುತ್ತೆ ಅದು, ಆಯಿತಾ? ಸೊ ಇದರಿಂದನೂ ಕೂಡ ಇದು ಕೂಡ ಒಂದು ಟಿಪ್ಸು ನಿಮ್ಮ ಒಂದು ಮೆಂಬರ್ಶಿಪ್ನ ನೀವು ಇನ್ಕ್ರೀಸ್ ಮಾಡೋದಕ್ಕೆ. ಜೊತೆಗೆ members only content creation ideas ಅಂತ ಇದೆ. ಅಂದರೆ ನೀವು ಕೇವಲ ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ವೀಡಿಯೋಸ್ಗಳು ನೋಡೋದಕ್ಕೆ ನಿಮ್ಮ ಚಾನಲ್ ಮೆಂಬರ್ಶಿಪ್ ತೊಗೊಂಡಿದ್ದಾರೆ ಅವ್ರಿಗೆ ಮಾತ್ರ ಕೆಲವು ವೀಡಿಯೋಸ್ಗಳನ್ನ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡುವಂಥದ್ದು, ಆಯಿತಾ? ಈಗ ನೀವು ನಾರ್ಮಲ್ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀರಾ, ಕೇವಲ ಮೆಂಬರ್ಸ್ಗೆ ಅಂತಲೇ ಮೆಂಬರ್ಸ್ ಮಾತ್ರ ನೋಡುವಂಥ ಒಂದಷ್ಟು ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಕೇವಲ ಅದು ಅವ್ರಿಗೆ ಮಾತ್ರ ಆಕ್ಸೆಸ್ ಇರುತ್ತೆ, ಆಯಿತಾ? ಇದರಿಂದ ನೀವು ನಿಮ್ಮ ಒಂದು ಚಾನಲ್ ಮೆಂಬರ್ಶಿಪ್ನ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಅದನ್ನೇ ಅವರಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಆಮೇಲೆ next one membership promotion tips ಅಂತ ಕೊಟ್ಟಿದ್ದಾರೆ. From teasing your membership in your channel's public videos to using social media, learn how to raise awareness and build excitement to get more of your fans to become members ಅಂತ ಕೊಟ್ಟಿದ್ದಾರೆ. ಅಂದರೆ ಮೆಂಬರ್ಶಿಪ್ಪನ್ನು ತಗೊಂಡಿರೋರ ಬಗ್ಗೆ ನೀವು ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ಹೇಳುವಂಥದ್ದು, ಇದನ್ನು ಮಾಡೋದ್ರಿಂದ ನಿಮಗೆ ಮೆಂಬರ್ಸ್ಗಳು ಇನ್ಕ್ರೀಸ್ ಆಗ್ತಾರೆ ಅನ್ನುವಂಥ ಒಂದು ಟಿಪ್ಸ್ನ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅರ್ನಿಂಗ್ಸ್ನ ನೀವು ಜಾಸ್ತಿ ಮಾಡ್ಕೋಬೋದು. ಮೆಂಬರ್ಶಿಪ್ಪು ಜಾಸ್ತಿ ಆಗ್ತಿದ್ದಂಗೆ ನಿಮ್ಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಟ್ರೈ ಮಾಡಿ, ಒಳ್ಳೆಯದಾಗಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.